ಫಸ್ಟ್ ನಿಮ್ಮ ಸರ್ಕಾರದಿಂದ ಲೋಕಾರ್ಪಣೆ ಮಾಡಿ ಇದನ್ನ ಮಾಡ್ಕೊಡಿ ಅಂತ ಹೇಳ್ತಾರೆ ಡಿ ಸಿ ವಿ ಶಂಕರ್ಗೆ. ಡಿ ಸಿ ವಿ ಶಂಕರ್ ನನಗೆ ಕರೆಸ್ಕೊಂಡು, ನೋಡಪ್ಪ ಇಷ್ಟೆಲ್ಲ ಕೆಲಸ ಆಗಿದೆ, ರೆಕಾರ್ಡ್ ಆಗಿದೆ, ಹತ್ತು ಕುಂಟೆ ಅಭಿಮಾನಿಗಳಿಗೆ ಯಾವುದೇ ಸಮಸ್ಯೆ ಇಲ್ಲ, ರೆಕಾರ್ಡ್ ಆಗಿದೆ, ಬರ್ಕೊಟ್ಟಿದ್ದಾರೆ, ನಾವು ಡಿ ಸಿ ಬಂದಿದ್ದೀವಿ, ಸರ್ವೆ ಮಾಡಿದ್ವಿ, ಎಲ್ಲ ಸಮಸ್ಯೆ ಇಲ್ಲ, ನೀವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಿಧಾನಕ್ಕಾಗತ್ತೆ, ನೀವು ಆರಾಮಾಗಿರಿ ಅಂತ ಒಂದು ಭರವಸೆ ಕೊಡ್ತಾರೆ. ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಇದು, ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಹದಿನಾಲ್ಕು ವರ್ಷ ಆಯ್ತು ಇವತ್ತಿಗೆ, ಇನ್ನೂ ಸಮಸ್ಯೆ ಬಗೆಹರಿದಿಲ್ಲ. ಈ ವಿಷಯವಾಗಿ ನಾವು ಏನ್ ಅಭಿಮಾನ್ ಸ್ಟುಡಿಯೋ ಮಾಲೀಕರ ಮೇಲೆ ನಮ್ಗೆ ಅಪಾರವಾದ ಗೌರವವಿದೆ. ಅವರು ಅವತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ತುಂಬಾ ಪ್ರೀತಿಯಿಂದ ತುಂಬಾ ಪ್ರೀತಿಯಿಂದ ಹತ್ತು ಕುಂಟೆ ದಾನವಾಗಿ ಬರ್ಕೊಡ್ತೀವಿ ರಾಜಗೌಡ್ರೆ ಅಂತ ಹೇಳಿದಾಗ ಡಿ ಸಿ ವಿ ಶಂಕರ್ ಅವ್ರ ಹತ್ರ ನಾನು ಮಾತಾಡಿ, ಯಾಕೆಂದ್ರೆ ಎರಡ್ ಸಾವಿರದ ಒಂಬತ್ತರಿಂದ ಹದಿನಾರವರೆಗೂ ಸಮಸ್ಯೆ ಬಗೆಹರಿದಿಲ್ಲ.
ಸಾಕನ್ಸುತ್ತೆ.
ಇವ್ರು ತಪ್ಪು ಮಾಡಿದ್ರೆ ಅವರು, ಅವ್ರು ತಪ್ಪು ಮಾಡಿದ್ರೆ ಇವರು, ಸರ್ಕಾರ ಎಲ್ಲ ಡಿಸೈಡ್ ಆಗಿತ್ತು. ಎರಡು ಎಕರೆ ತಗೊಳಕ್ಕೆ ಎರಡು ಮುಕ್ಕಾಲು ಎಕರೆ ಸರ್ವೆ ಮಾಡಿ ಮಾಡಿದ್ದಕ್ಕೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಸ್ಟೇ ತಂದ್ರು. ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವತ್ತು ನಾನ್ ಕಾಲಾಕಲ್ಲ, ನಂಗೂ ಆರು ವರ್ಷ ಸಾಕಾಗಿದೆ ಅಂತ ಮೈಸೂರಿಗೆ ಹೋದ್ರು. ಎರಡ್ ಸಾವಿರದ ಹದಿನಾರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಲ್ಲಿ ಜಾಗ ಕೊಡ್ತಾರೆ. ಎಚ್ ಡಿ ಕೋಟೆ ಹಾಲ್ದೂರ್ ಗ್ರಾಮ ಐದು ಎಕರೆ ಜಾಗ ಕೊಡ್ತಾರೆ. ಅದು ಐದು ವರ್ಷ ಹೈಕೋರ್ಟ್ಗೆ ಹೋಗುತ್ತೆ. ಅಲ್ಲೂ ನಾವು ಉಪವಾಸ ಸತ್ಯಾಗ್ರಹ ಮಾಡಿ ಹೋರಾಟ ಮಾಡಿ ಎಲ್ಲ ಮಾಡಿದ್ವಿ. ಕ್ರಮೇಣ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಜನವರಿ ಇಪ್ಪತ್ತೊಂಬತ್ತಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಎಸ್ ಆರ್ ಬೊಮ್ಮಾಯಿ ಅವರು ಉದ್ಘಾಟನೆ ಮಾಡ್ತಾರೆ, ಲೋಕಾರ್ಪಣೆ ಮಾಡ್ತಾರೆ. ಎರಡ್ ಸಾವಿರದ ಹದಿನಾರು ಜಾಗ ಕೊಟ್ಟು ಅದು ಆರು ವರ್ಷ ಆಗಿ ಆಯ್ತು. ಇದೇನಿದು ಎರಡ್ ಸಾವಿರದ ಹದಿನಾರು ಮೈಸೂರು ಸರ್ಕಾರದಿಂದ ಮಾಡೋ ಸ್ಮಾರಕ, ಸ್ಥಳಾಂತರ ಅಲ್ಲ, ಸರ್ಕಾರದಿಂದ ಮಾಡೋ ಸಾರ ಒಂದು ಸ್ಮಾರಕ. ಒಂದು ಗೌರವಾನ್ವಿತ ವ್ಯಕ್ತಿಗೆ ಏನು ಒಬ್ಬ ಮೇರು ನಟರಿಗೆ ಜಾಗ ಸಮಸ್ಯೆ ಆದಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಲ್ಲಿ ಜಾಗ ಕೊಡ್ತಾರೆ. ಐದು ವರ್ಷ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರ ಒಪ್ಪಿಗೆ ಮೇರೆಗೆ ಅಲ್ಲಿ ಜಾಗ ಕೊಡ್ತಾರೆ. ಅದು ಒಂದು ಅದು ಒಂದ್ ಕಡೆ ಆಯ್ತು. ಇದು ಅಂತ್ಯ ಸಂಸ್ಕಾರ ಆಗಿದ್ದಾಗ ಸಮಸ್ಯೆ ಯಾರು, ಯಾರ ಬಗ್ಗೆ ನಾವೇ ಬಗೆಹರಿಸಬೇಕು ಅಭಿಮಾನಿಗಳು. ಯಾವ ದೊಡ್ಡ ದೊಡ್ಡ ನಟರುಗಳು ಬಂದಿಲ್ಲ, ಅಪ್ಪಾಜಿ ಜೊತೆ ಇದ್ದವ್ರು ಬಂದಿಲ್ಲ, ಲಾಸ್ಟ್ಗೆ ಮನೆಯವರು ಬಂದಿಲ್ಲ ನಮ್ಮ ಸಹಕಾರಕ್ಕೆ. ನಾನೊಬ್ಬ ಅಭಿಮಾನಿಯಾಗಿ ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ ಅವ್ರ ಕಾಲಿಗೆ ಬಿದ್ದಿದ್ದೇನೆ, ಅವ್ರ ಕೈ ಕಟ್ಟಿದ್ದೇನೆ. ಯಾಕೆಂದ್ರೆ ಸರ್ಕಾರದ ಮತ್ತೆ ಅವ್ರ ನಡುವೆ ತಿಕ್ಕಾಟ ತುಂಬಾ ಇತ್ತು. ಜಾಗ ಸಮಸ್ಯೆ ಮಾಧ್ಯಮದವರೇ ನಿಮ್ಗೆ ಗೊತ್ತಿದೆ, ಇದು ತುಂಬಾ ಸಮಸ್ಯೆ ಇತ್ತು. ಡಿ ಸಿ ಇವ್ರ ಹತ್ರ ಮಾತಾಡ್ಕೊಂಡು, ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಗಣೇಶ್ ಕಾರ್ತಿಕ್ ಅವ್ರ ಹತ್ರ ಮಾತಾಡ್ಕೊಂಡು ನಾನು ಡಿ ಸಿ ಅವ್ರ ಹತ್ರ ಹೋಗ್ತೀನಿ, ಶ್ರೀಶಂಕರ್ ಅವ್ರ ಹತ್ರ. ಅವ್ರು ಇಲ್ಲಪ್ಪ, ಅವ್ರು ಆಗೋದಿಲ್ವಲ್ಲಪ್ಪ, ನಾವೇನ್ ಮಾಡ್ಲಿ, ಮೈಸೂರಲ್ಲಿ ಸರ್ಕಾರ ಮಾಡ್ತಾರೆ, ಇಲ್ಲ ನಾ ಅವ್ರ ಕಾಲ್ಗೆ ಬೀಳ್ತೇನೆ, ಇದೆಲ್ಲ ಮಾಡ್ಬೇಡ್ರಿ ಗೌಡ್ರೆ ನೀವು, ಏನ ಸರ್ ಅವ್ರು ದಾನವಾಗಿ ಕೊಡ್ತೀನಿ ಅಂತ ಹೇಳಿದಾರೆ, ಏನ್ ಅವ್ರ ಸಮಸ್ಯೆ ಬಗೆಹರಿಸಿ. ಅವರು ಮೇರು ಕಲಾವಿದ್ರು ಬಾಲಣ್ಣವರು, ಆ ಅವ್ರಿಗೂ ಒಂದು ಸಹಕಾರ ಕೊಟ್ಟು ಒಂದು ಮೀಟಿಂಗ್ ಕರೆದೆ ಒಂದು ಸಮಸ್ಯೆ ಬಗೆಹರಿಸಿ ಅಂತ ಅವ್ರನ್ನ ಕಾಡಿ ಕಾಡಿ ಬೇರ್ಕೊಳ್ತೇನೆ. ಲಾಸ್ಟ್ಗೆ ಕೊನೆಗೆ ಒಂದು ಐದಾರು ಸಾವಿರ ಮೀಟಿಂಗ್ ಆಗತ್ತೆ ಜಿಲ್ಲಾಧಿಕಾರಿನಲ್ಲಿ. ಮೀಟಿಂಗ್ ಆಗಿ ಲಾಸ್ಟ್ ಏನಾಗತ್ತೆ, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಕಂದಾಯ ಭವನ ಏನಿದೆ ಜಿಲ್ಲಾಧಿಕಾರಿಗಳ ಸಭೆ ಒಂದು ದೊಡ್ಡ ಮಟ್ಟದಲ್ಲಿ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ನಮ್ಮ ವಿಷ್ಣುಜಿ ಅವರ ದತ್ತುಪುತ್ರವರು ಭಾಗವಹಿಸಿರ್ತಾರೆ, ನಮ್ಮ ವಿಷ್ಣು ಸೇನಾ ಸಂಘಟನೆ ಪದಾಧಿಕಾರಿಗಳು ಭಾಗವಹಿಸಿರ್ತಾರೆ, ವಿಷ್ಣುವರ್ಧನ ಪ್ರತಿಷ್ಠಾನದವರು, ಕಂದಾಯ ಇಲಾಖೆದವರು, ಜಿಲ್ಲಾಧಿಕಾರಿ, ತಹಸೀಲ್ದಾರ್ ಸಮ್ಮುಖದಲ್ಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಹತ್ತು ಕುಂಟೆ ಜಾಗವನ್ನ ಬರ್ಕೊಡ್ತಾರೆ, ಎಲ್ಲ ಒಪ್ಕೊಂತಾರೆ. ಯಾವಾಗ? ಎರಡ್ ಸಾವಿರದ ಹದಿನೇಳು ಡಿಸೆಂಬರ್ ಐದನೇ ತಾರೀಕು. ಹತ್ತು ದಿವಸಗಳಾದ್ಮೇಲೆ D C V Shankar, tahsildar Manjappa ಈ ಸ್ಥಳಕ್ಕೆ ಬಂದು ಸರ್ವೆ ಮಾಡಿ ಲೆಕ್ಕ ಹಾಕಿ, ಸನ್ಮಾನ್ಯ ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಕಾರ್ತಿಕ್ ಅವರು ಇರ್ತಾರೆ, ಅವ್ರ ಸಮ್ಮುಖದಲ್ಲಿ ಅಳತೆ ಮಾಡಿ ಹತ್ತು ಕುಂಟೆ ದಾನವಾಗಿ ಎಲ್ಲ ಅಳತೆ ಮಾಡ್ಕೊಂಡು ಹೋಗ್ತಾರೆ. ಇವರು ಬಂದಿದ್ರು, ಡಿ ಸಿ ಅಧಿಕಾರಿ ಬಂದಿದ್ರು, ಎಲ್ಲ ಒಂದು ಮಟ್ಟಕ್ಕೆಲ್ಲ ಒಂದು ಯಶಸ್ವಿಯಾಗಿ ಆಯ್ತು, ಎಲ್ಲ ಎಲ್ಲ ಆಗಿತ್ತು.
Sorry sorry sir.
Survey ಮಾಡಿದ್ರಷ್ಟೇ. ಆಗ ಬೇರೆ ಒಂದು ಸರ್ಕಾರ ಬರುತ್ತೆ, ಕುಮಾರಸ್ವಾಮಿ ಅವ್ರಿಗೆ ಅವ್ರಿಗೂ ಮನವಿ ಕೊಡ್ತೀನಿ ನಾನು. ಅವರು ಒಂದೆರಡು ಮನವಿ ಕೊಟ್ಟಾಗ ಏನ್ ಸರ್ವೆ ಮಾಡಿದ್ರು ಆ ದಾಖಲೆನ ಬಿಡುಗಡೆ ಮಾಡ್ತಾರೆ. ಅಲ್ಲಿಗೆ ಕೆಲಸ ಅಷ್ಟಕ್ಕೆ ಸ್ಟಾಪ್ ಆಗಿರುತ್ತೆ. ಯಾರು ಇದ್ರ ಬಗ್ಗೆ ಗಮನ ಕೊಡಲ್ಲ. ಯಾಕೆಂದ್ರೆ ಸ್ಮಾರಕನೂ ಅಲ್ಲಿ ನಿರ್ಮಾಣ ಆಗಿಲ್ಲ, ಲೋಕಾರ್ಪಣೆ ಆಗಿಲ್ಲ, ಇದು ಹೆಂಗ್ ಮಾಡ್ಕೊಡ್ತಾರೆ? ಇದೇ ಶ್ರೀಮತಿ ಭಾರತಿ ವಿಷ್ಣುವರ್ಧನ್, ನಿಮ್ಮ ಸರ್ಕಾರಗಳು ನಿಮ್ಮ ಸರ್ಕಾರಗಳು ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನಾರವರೆಗೂ ಅಭಿಮಾನ್ ಸ್ಟುಡಿಯೋದಲ್ಲಿ ನೀವು ಕೆಲಸ ಸ್ಮಾರಕ ಮಾಡ್ಲಿಲ್ಲ, ಅಲ್ಲಿ ಜಾಗ ಕೊಟ್ರಿ ಹದಿನಾರಲ್ಲಿ, ಇನ್ನೂ ಅಲ್ಲೂ ಅದು ಹೈಕೋರ್ಟ್ಗೆ ಹೋಗಿದೆ. ನಾನ್ ಏನ್ ಮಾಡ್ಬೇಕು? ಅಭಿಮಾನಿಗಳು ಬರ್ತಾರೆ, ಅವ್ರ ಅಭಿಮಾನ ನಾನು ಅವ್ರು ತಡೆಯಲ್ಲ. ಫಸ್ಟ್ ನಿಮ್ ಸರ್ಕಾರದಿಂದ ಲೋಕಾರ್ಪಣೆ ಮಾಡಿ ಇದನ್ನ ಮಾಡ್ಕೊಡಿ ಅಂತ ಹೇಳ್ತಾರೆ ಡಿ ಸಿ ವಿ ಶಂಕರ್ಗೆ. ಡಿ ಸಿ ವಿ ಶಂಕರ್ ನನಗೆ ಕರೆಸ್ಕೊಂಡು, ನೋಡಪ್ಪ ಇಷ್ಟೆಲ್ಲ ಕೆಲಸ ಆಗಿದೆ, ರೆಕಾರ್ಡ್ ಆಗಿದೆ, ಹತ್ತು ಕುಂಟೆ ನಿಮ್ಮ ಅಭಿಮಾನಿಗಳಿಗೆ ಯಾವುದೇ ಸಮಸ್ಯೆ ಇಲ್ಲ, ರೆಕಾರ್ಡ್ ಆಗಿದೆ, ಬರ್ಕೊಟ್ಟಿದ್ದಾರೆ, ನಾವು ಡಿ ಸಿ ಬಂದಿದ್ದೀವಿ, ಸರ್ವೆ ಮಾಡಿದ್ವಿ, ಎಲ್ಲ ಸಮಸ್ಯೆ ಇಲ್ಲ, ನೀವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಿಧಾನಕ್ಕಾಗತ್ತೆ, ನೀವು ಆರಾಮಾಗಿರಿ ಅಂತ ಒಂದು ಭರವಸೆ ಕೊಡ್ತಾರೆ ಡಿ ಸಿ ವಿ ಶಂಕರ್. ಅವತ್ತಿಂದ ಇವತ್ತಿನವರೆಗೂ ನಾನು ಅವ್ರಿಗೆ ಭರವಸೆ ಕೊಟ್ಟು ನಾನು ಸುಮ್ಮನಿರ್ಲಿಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯನವರು, ಎರಡ್ ಸಾವಿರದ ಆ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಯಡಿಯೂರಪ್ಪನವರು, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬೊಮ್ಮಾಯಿ ಅವರು, ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡು ಸಾರಿ ಬೊಮ್ಮಾಯಿ ಸಿದ್ದರಾಮಯ್ಯ ಅವರು ಮನವಿ ಕೊಟ್ಟಿದ್ದೀನಿ. ಏನು, ಹತ್ತು ಕುಂಟೆ ಜಾಗನ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಕರೆದು ಸಮ್ಮುಖದಲ್ಲಿ ಆದೇಶ ಮಾಡಿ, ನೀವು ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ ವಹಿಸ್ಕೊಳ್ಳಿ, ಇಲ್ಲ ಅಂದ್ರೆ ಅಭಿಮಾನ್ ಸ್ಟುಡಿಯೋ ಸುಪರ್ದಿಗೆ ವಹಿಸಿ. ನಮ್ಗೆ ಅಭಿಮಾನಿಗಳಿಗೆ ಏನ್ ಬೇಕು ನೋಡಿ, ಈ ತರ ಪುಣ್ಯ ಸ್ಮರಣೆ ಒಂದು ಕಾರ್ಯಕ್ರಮ ಸೆಪ್ಟೆಂಬರ್ ಹದಿನೆಂಟು ಒಂದು ಕಾರ್ಯಕ್ರಮ ಮಾಡುತ್ತೆ, ನಮ್ಗೆ ಅವಕಾಶ ಮಾಡ್ಕೊಡಿ. ನಾವು ಅಷ್ಟೇ ಕೇಳ್ತಾ ಇರೋದು. ಯಾರನ್ನ? ಸರ್ಕಾರನ. ಸರ್ಕಾರ ಇಲ್ಲಿಗಿಂದ ಒಂದು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಮೇರು ನಟ ಬಾಲಣ್ಣ ಅವರ ಒಂದು ಕುಟುಂಬನ ಇಲ್ಲಿವರೆಗೂ ಐದು ಜನ ಮುಖ್ಯಮಂತ್ರಿ, ಏಳು ಜನ ಡಿ ಸಿ ಕರೆದಿದ್ದೀನಿ. ಡಿ ಸಿ ಒಂದ್ ಸಭೆ ಬಂದಿದ್ ಬಿಟ್ರೆ ವಿ ಶಂಕರ್ ಸಭೆ ಬಂದಿದ್ರೆ ಮಾಲೀಕರು ಅವತ್ತು ಇಲ್ಲಿವರೆಗೂ ಬಂದಿಲ್ಲ. ಯಾವುದೇ ಮುಖ್ಯಮಂತ್ರಿಗಳು ಅವ್ರಿಗೆ ಗೌರವ ಕೊಟ್ಟು, ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ ಒಂದು ಗೌರವ ಕೊಟ್ಟು ಒಂದು ಸಭೆಗೆ ಆಹ್ವಾನ ಮಾಡಿ, ನೀವು ಕಲಾವಿದರು, ಹಿರಿಯಣ್ಣ ಬಲ ಬಾಲಣ್ಣ ಯಾರು ಅರವತ್ತೈದರಲ್ಲಿ ಒಂದು ಸ್ಥಾಪನೆ ಮಾಡಿ ಒಬ್ಬ ಮೇರು ಕಲಾವಿದರು ಅವ್ರು ಸ್ಥಾಪನೆ ಮಾಡಿದ್ದು ಇದು ಸ್ಟುಡಿಯೋ, ಇದು ಮೊಟ್ಟ ಮೊದಲ ಏಕೈಕ ವ್ಯಕ್ತಿ ಅವರು. ಅವ್ರನ್ನ ಕರೆದಿ, ಕುಟುಂಬ ಕರೆದಿ, ಏನೋ ಸ್ಮಾರಕ ಇಲ್ಲ ಹಾಕಿಲ್ಲ ಆಯ್ತು, ಇದು ಸಮಸ್ಯೆ ಅಭಿಮಾನಿಗಳು ಬರ್ಸ್ಕೊಡಿ, ಅದೇನು ಇದ್ ಮಾಡ್ಬಿಟ್ಟು ಒಂದು ತೀರ್ಮಾನ ಮಾಡೋದಾಗಲ್ವಾ? ಯಾವುದೇ ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ಜವಾಬ್ದಾರಿ ತಗೊಂಡಿಲ್ಲ. ನಾನು ಎಲ್ಲಾ ಮುಖ್ಯಮಂತ್ರಿ ಡಿ ಸಿಗಳು ಮನವಿ ಕೊಟ್ಟಿದ್ದೀನಿ. ಇವತ್ತು ನಾನು ಹೈಕೋರ್ಟ್ಗೆ ಹೋಗಿದ್ದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿನಲ್ಲಿ. ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ಬೇಜಾರಾಗಿ ಅವರು ಯಾವ್ದೋ ಕಾರಣಾಂತರಗಳಿಂದ ನಾವು ಬರ್ಕೊಟ್ಟಿಲ್ಲ ಅಂತ ಹೇಳ್ತಾರೆ ಕೋರ್ಟ್ ಅಲ್ಲಿ. ಅವ್ರ ಪಾಪ ಏನೋ ಪ್ರಾಬ್ಲಮ್ ಆಗಿದೆ, ತುಂಬಾ ತೊಂದರೆಗಳಾಗಿದೆ, ನಾನೆಲ್ಲ ಬಹಿರಂಗವಾಗಿ ಹೇಳ್ಕೊಳ್ಳಲ್ಲ, ಅವ್ರ ಅವ್ರ ಕಾರಣ ಆಗಿದೆ. ಆಮೇಲೆ ನಾನು ಕೋರ್ಟ್ಗೆ ಹೋದೆ ದಾಖಲೆಗಳಿಕೊಂಡು. ಕೋರ್ಟು ಆಗಸ್ಟ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಜಡ್ಜ್ಮೆಂಟ್ ಕಾಪಿ ಕೊಡುತ್ತೆ.
ಏನು ಒಂದು ಸತತ ಎಂಟು ವರ್ಷಗಳ D C V Shankar case ಹಾಕಿರ್ತಾರೆ, ಅದು ಒಂದು ಏಳು ವರ್ಷಗಳ ಕೇಸ್ ನಡೀತಾ ಇರ್ತದೆ. ಅಂತಿಮ ತೀರ್ಪು ಕೊಡ್ತಾರೆ. ಏನ್ ತೀರ್ಪು? ಸರ್ಕಾರದಿಂದ ಐದೂವರೆ ಎಕರೆ ಜಾಗ ಕೊಟ್ಟು ಸ್ಮಾರಕ ನಿರ್ಮಾಣ ಮಾಡಿದೆ. ಹಾಗಾಗಿ ಸರ್ಕಾರ ಅಭಿಮಾನ್ ಸ್ಟುಡಿಯೋ ಮಾಲೀಕ ಹತ್ರ ಏನ್ ಎರಡು ಎಕರೆ ತಗೊಂಡಿದ್ರು ಅದನ್ನ ವಾಪಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕೇಸ್ನ ನಾವು ಕ್ಲೋಸ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಹೇಳ್ತಾರೆ ಕ್ಲೋಸ್ ಕ್ಲೋಸ್ ಮಾಡ್ತಾರೆ. ನಮ್ದು ಹತ್ತು ಗುಂಟೆ ನಮ್ಮ ವಕೀಲರು ಏನ್ ಮಾಡ್ತಾರೆ ನೋಡಿ, ಹಿಂಗೆ ಅವ್ರು ಬರ್ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ಸರ್ಕಾರ ಸರ್ವೆ ಮಾಡಿದೆ ಸರ್ವೆ ಮಾಡಿದೆ ಇಷ್ಟೆಲ್ಲ ಆಗಿದೆ, ನಮ್ಗೆ ನ್ಯಾಯ ಒದಗಿಸ್ಕೊಡಿ. ಇಲ್ಲ, ಇದು ನಾವು ಈ ಕೇಸ್ಗೂ ನಾವು ತೀರ್ಪು ಕೊಡಕ್ ಬರಲ್ಲ, ನಾವು ಕೇಸ್ನೇ ಕ್ಲೋಸ್ ಮಾಡ್ತಾ ಇದೀವಿ. ನೀವೇನಿದ್ರು ಸರ್ಕಾರ ಮುಖ್ಯಮಂತ್ರಿಗಳಿಗೆ ಮತ್ತೆ ಏನ್ ಸಂಬಂಧಪಟ್ಟ ಇಲಾಖೆಗೆ ನೀವು ನಿಮ್ಮ ಅಳಿಲನ್ನ ತೋರಿಸ್ಕೊಂಡು ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ನಮ್ಗೆ ಹತ್ತು ಕುಂಟೆಯನ್ನ ಉಲ್ಲೇಖ ಮಾಡಿ ಆದೇಶ ಹೊರಡಿಸುತ್ತೆ. ಅಲ್ಲಿಗೆ ಅಭಿಮಾನ್ ಸ್ಟುಡಿಯೋ ಕೇಸ್ ಮುಗೀತು. ನಾನೇನ್ ಮಾಡಿದೆ, ಅದಾದ್ಮೇಲೆ ಸತ ಎರಡು ತಿಂಗಳಿಂದ ಮುಖ್ಯಮಂತ್ರಿ ಅವರಿಗೆ ಎರಡು ಸಾರಿ, ಡಿ ಸಿ ಎಂಗೆ ಒಂದು ಸಾರಿ, ಕಂದಾಯ ಇಲಾಖೆ ಕಾಟೇರ ಅವರಿಗೆ, ಕವಿತಾ ರಾಣಿ ಅವರಿಗೆ, ಅವರಿಗೆ ವಿಷ್ಣುವರ್ಧನ ಪ್ರತಿಷ್ಠಾನ ಸದಸ್ಯ ಕಾರ್ಯದರ್ಶಿಗಳು ವಿಜಯಾನಂದ್ ಅವರಿಗೆ, ಜಿಲ್ಲಾಧಿಕಾರಿ ದಯಾನಂದ್ ಅವರಿಗೆ, ತಹಸೀಲ್ದಾರ್ ಶ್ರೀನಿವಾಸ್ ಅವರಿಗೆ, ವಿಭಾಗಾಧಿಕಾರಿಗಳು, ಕನ್ನಡ ಸಂಸ್ಕೃತಿ ಇಲಾಖೆ ಎಲ್ರಿಗೂ ಮನವಿ ಕೊಟ್ಟಿದ್ದೀನಿ. ಆದ್ರೆ ನಮಗೆ ನಾನು ಎರಡು ನನ್ನ ಅವ್ರ ಎರಡೇ ನಾನು ಕೇಳಿದ್ದ ಆದೇಶನ ಅವ್ರಿಗೆ ಸರ್ಕಾರಕ್ಕೆ ನಮ್ಗೆ ಹತ್ತು ಕುಂಟೆನಲ್ಲಿ ಪೂಜೆ ಮಾಡಕ್ಕೆ ಅವಕಾಶ ಮಾಡ್ಕೊಳ್ಳಿ. ಒಂದು ಹತ್ತು ಕುಂಟೆ ಬಗ್ಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನು ಕರೆದಿ ಒಂದು ಆದೇಶ ಮಾಡಿ. ಎರಡು ಬೇಡಿಕೆಗೆ ಒಂದು ಬೇಡಿಕೆಗೆ ಪೂಜೆ ಮಾಡಕ್ಕೆ ನಮ್ಗೆ ಜಿಲ್ಲಾಧಿಕಾರಿಗಳು ಅವಕಾಶ ಮಾಡ್ಕೊಡ್ಬೇಕು. ಪೂಜೆ ಮಾಡ್ತಾ ಇದೀವಿ ಸರ್. ಇಷ್ಟು ನೋಡಿ, ಇಷ್ಟು ಸ್ಟೋರಿ, ಇದು ಸತತ ಏಳು ವರ್ಷಗಳ ಸ್ಟೋರಿ. ಇವತ್ತು ನೋಡಿ, ಇವರು ನಮ್ಮ ವಿಷ್ಣುಜಿ ಅವರ ದತ್ತುಪುತ್ರ, ಅವರ ಅವರಿಗೆ ಅಗ್ನಿ ಅಗ್ನಿಸ್ಪರ್ಶ ಮಾಡಿದ್ದು ಸುಮಾರು ಮೂವತ್ತೈದು ವರ್ಷ ಇದ್ರು. ಅವ್ರ ತಾಯಿಯವ್ರಿಗೂ ಅಗ್ನಿಸ್ಪರ್ಶ ಮಾಡಿದ್ರು. ನಾನು ಎಲ್ಲಿ ಪೂಜೆ ಮಾಡ್ಕೊಂಡ್ ಬಂದಿದ್ದೀನಿ, ನಾನು ಅವ್ರ ಕೈಲೇ ಮೊದಲೇ ಪೂಜೆ ಮಾಡಿಸೋದು. ಆ ನಾವು ಇರೋದು ಇಷ್ಟು ಸಮಸ್ಯೆ ಇದೆ. ಇವತ್ತೇನ್ ನಮ್ಮ ಗೌರವಾನ್ವಿತ ನಮ್ಮ ರಮೇಶ್ ಅವರು ಬಂದಿದ್ದಾರೆ, ಬಿ ವೈ ರಮೇಶ್, ನಮ್ಮ ಬೆಳೆಕಳ್ಳಿ. ಇವತ್ತು ಅವರು ಒಂದು ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಟ್ರಸ್ಟ್ಗೆ ಗೌರವಯುತವಾಗಿ ನಮಗೆ ಏನ್ ಇವತ್ತು ನಾವು ಕೋರ್ಟ್ಗೆ ಹೋಗಿದ್ದೀವಿ, ಎಲ್ಲದಕ್ಕೂ ಸಹಕಾರ ಮಾಡ್ತಾ ಇದ್ದಾರೆ, ಎಲ್ಲದಕ್ಕೂ ಸಹಕಾರ ಮಾಡ್ತಾ ಇದ್ದಾರೆ. ಈ ಹೂವಿನ ಅಲಂಕಾರನು ಎಲ್ಲ ಅವರೇ ಮಾಡಿಸಿದ್ದು. ಇವತ್ತು ಹಿಂಗೆ ಕೆಲವರೆಲ್ಲ ನಮ್ಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಂದ್ ಐದಾರು ಜನ ರಾಜ್ಯಾದ್ಯಂತ ಒಂದ್ ಐದು ಜನ ಲೀಡರ್ಗಳು ನಮ್ಮ ಕೆಲಸಕ್ಕೆ ಸಹಕಾರ ಸಹಕಾರ ಮಾಡ್ತಾ ಇದ್ದಾರೆ. ಇವತ್ತು ನನ್ನ ಸ್ಟೋರಿ ಹೇಳ್ಬಿಟ್ಟೆ, ಇಷ್ಟೇ ನಮ್ಮ ಸ್ಟೋರಿ, ಇಷ್ಟೇ ಭಾಷಣ.